ಈ ವಿಡಿಯೋದಲ್ಲಿ ಸಂಕನ್ ಸ್ಲ್ಯಾಬ್ ಬಗ್ಗೆ ಒಂದು ಚಿಕ್ಕ ಮಾಹಿತಿನ ಹಂಚ್ಕೊಳ್ತೀನಿ. ಇದು ಸಂಕನ್ ಸ್ಲ್ಯಾಬ್ ಏರಿಯಾ. ಇದು ರೂಮಿನ ಫ್ಲೋರ್ ಲೆವೆಲ್ಲು, ಇದು ಬಾತ್ರೂಮಿನ ಫ್ಲೋರ್ ಲೆವೆಲ್ ಸಂಕನ್ ಸ್ಲ್ಯಾಬ್ದು. ಸಂಕನ್ ಸ್ಲ್ಯಾಬ್ ಯಾವಾಗಲೂ 1 ಫೀಟ್ ಅಷ್ಟು ಡೌನ್ ಇರುತ್ತೆ ಇದಕ್ಕಿಂತ. ಇದರ ಅಡ್ವಾಂಟೇಜ್ ಏನಾಗುತ್ತೆ ಅಂದರೆ, ಆ ಡೌನ್ ಇರೋ ಜಾಗದಲ್ಲಿ ಎಲ್ಲ ಪೈಪು ಈ ಥರ ರನ್ ಆಗಿರೋದು, ಡ್ರೈನೇಜ್ ಪೈಪ್ಸ್ ಆಗಿರ್ಬೋದು, ಕಂಪ್ಲೀಟ್ ಇದ್ರೊಳಗಡೆ ರನ್ ಆಗಿ ಆಮೇಲೆ ಇದನ್ನು ಫಿಲ್ಲಿಂಗ್ ಮಾಡಿ ಇದ್ರ ಮೇಲೆ ಟೈಲ್ಸ್ ಹಾಕಿದಾಗ ನಮಗೆ ರೂಮಲ್ಲಿ ಅಥವಾ ಯಾವುದೇ ಫ್ಲೋರಲ್ಲಿ ಏನು ಹೈಟ್ ಇರುತ್ತೋ ಅದೇ ಹೈಟ್ಗೆ ಬಾತ್ರೂಮು ಸಿಗುತ್ತೆ. ಕೆಲವೊಂದು ಕಡೆ ನೋಡಿರ್ತೀರ, ಸಂಕನ್ ಸ್ಲ್ಯಾಬ್ ಇಲ್ಲದೆ ಹೋದರೆ ಒಂದು ಸ್ಟೆಪ್ ರೀತಿ ಒಂದು 8 ಇಂಚಷ್ಟು ಸ್ಟೆಪ್ ಸಿಗುತ್ತೆ ನಿಮಗೆ. ಅದನ್ನು ಹತ್ತಿಬಿಟ್ಟು ಹೋಗಬೇಕಾಗತ್ತೆ ಬಾತ್ರೂಮ್ಸಿಗೆ. ಆ ರೀತಿಯಾದ ಪ್ರಾಬ್ಲಮ್ಸ್ ಆಗುತ್ತೆ. ಆದ್ದರಿಂದ ಮುಂಚೆಗೆ ಪ್ಲ್ಯಾನ್ ಮಾಡಿಕೊಂಡು ಈ ಥರ ಸಂಕನ್ ಸ್ಲ್ಯಾಬ್ ಏರಿಯಾ ಮಾಡಿಕೊಂಡು ನೀವು ಅಲ್ಲಿ ನೆಸಸರಿ ಪೈಪ್ಲೈನ್ಸ್ ಎಲ್ಲ ಪ್ಲಂಬರ್ ರನ್ ಮಾಡಿದ ಮೇಲೆ ಇದನ್ನು ಫಿಲ್ ಮಾಡಿ ನೀವು ಫಿನಿಶಿಂಗ್ ಮಾಡಿದ್ದೇ ಆದಲ್ಲಿ ಬಾತ್ರೂಮ್ ಹಾಗೂ ರೂಮು ಎರಡು ಒಂದೇ ಲೆವೆಲಲ್ಲೇ ಇರುತ್ತೆ. ಇದು ವೃದ್ಧರಿಗೆ, ವಯಸ್ಸಾದವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ಅಷ್ಟೊಂದು ಸ್ಟೆಪ್ ಇದ್ದರೆ ಅವ್ರಿಗೆ ಡೈಲಿ ಹತ್ತು ಹೋಗಲಿಕ್ಕೆ ಬರಲಿಕ್ಕೆ ಅವನ್ನ ಯೂಶ್ವಲಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಿರ್ತಾರೆ ಬಾತ್ರೂಮ್ಸು. ಅಂಥವ್ರಿಗೆ ಕಷ್ಟ ಆಗೋ ಕಡೆ ಇದು ತುಂಬ ಹೆಲ್ಪ್ ಆಗುತ್ತೆ ಅವ್ರಿಗೆ ಈಸಿಯಾಗಿ ಹೋಗಲಿಕ್ಕೆ ಬರಲಿಕ್ಕೆ. ಸಂಕನ್ ಸ್ಲ್ಯಾಬ್ ಇಲ್ಲದೆ ಹೋದರೆ ಯಾವ ರೀತಿ ದಪ್ಪ ಇರುತ್ತೆ ಅನ್ನೋದನ್ನು ನಾನು ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ, ಅದನ್ನು ನೋಡಿ.
ಬಾತ್ರೂಮ್ ಎಲ್ಲಿ ಬರುತ್ತೆ ಅಂತ ನೀವು ಫಸ್ಟಿಗೆ ಸಂಕನ್ ಸ್ಲ್ಯಾಬಲ್ಲಿ ಏನಾದರೂ ಪ್ರಾವಿಷನ್ ಮಾಡ್ಕೊಂಡ್ರೆ ಸ್ಲ್ಯಾಬ್ ಕ್ಯಾಸ್ಟಿಂಗ್ ಮಾಡುವಾಗ ಈ ರೀತಿ ಎತ್ತರ ಕೊಡುವ ಅವಶ್ಯಕತೆ ಬರುವುದಿಲ್ಲ. ಪೈಪ್ಲೈನ್ಸ್ ಎಲ್ಲ ಸಂಕನ್ ಸ್ಲ್ಯಾಬಲ್ಲೇ ಹೋಗ್ಬಿಟ್ಟಿರುತ್ತೆ. ಇಲ್ಲಿ ಪ್ಲ್ಯಾನಿಂಗ್ ಫಸ್ಟಿಗೆ ಮಾಡದೇ ಇರೋ ಕಾರಣ ಪೈಪ್ಲೈನ್ಸ್ನ ನಾವು ಸ್ಲ್ಯಾಬ್ ಮೇಲೆ ರನ್ ಮಾಡಬೇಕಾಗಿ ಬರುತ್ತೆ. ನಂತರ ಅದನ್ನು ಪ್ಯಾಕ್ ಮಾಡಿ ಇಷ್ಟೊಂದು ಹೈಟ್ ಹತ್ತಿ ಒಳಗಡೆ ಬಾತ್ರೂಮ್ಗೆ ಹೋಗಬೇಕಾಗತ್ತೆ.
ಆದಷ್ಟು ನಿಮ್ಮ ಬಾತ್ರೂಮ್ ಲೊಕೇಶನ್ಸ್ನ ಫಸ್ಟಿಗೆ ಫಿಕ್ಸ್ ಮಾಡಿಕೊಂಡು ನೀವೆಲ್ಲಿ ಪ್ಲ್ಯಾನ್ ಮಾಡಿಸ್ತೀರ ಇಂಜಿನಿಯರ್ ಹತ್ರ ಮುಂಚೆಗೆ ಇದ್ರ ಬಗ್ಗೆ ತಿಳಿಸಿ, ಅವರು ನಿಮಗೆ ಸಂಕನ್ ಸ್ಲ್ಯಾಬ್ ರೀತಿಯಲ್ಲೇ ಬರೋ ರೀತಿ ಪ್ಲ್ಯಾನ್ ಮಾಡಿಕೊಡ್ತಾರೆ ಫಸ್ಟಿಗೆ. ಇದನ್ನು ನೀವು ಸ್ಲ್ಯಾಬ್ ಹೊಡಿಬೇಕಾದ್ರೆ ಸೆಂಟ್ರಿಂಗ್ ಟೈಮಲ್ಲೇ ಹೇಳಬೇಕಾಗತ್ತೆ, ಒಂದು ಸ್ಟೆಪ್ ಡೌನ್ ಮಾಡಬೇಕು ಅಂತ. ಇದ್ರ ಬಗ್ಗೆ ಕಾಳಜಿ ವಹಿಸಿ. ಧನ್ಯವಾದಗಳು.